ಹಕ್ಕ ಹಕ್ಕ ಅವನಿಗೆ.
ಏಯ್!
ಹೋದ್ರನ ಹೋದ್ರ
ನೀನನ
ನೀವೆಲ್ಲ ಎಷ್ಟೇನು ಕ್ರೂರಿಗಳಾದದ್ದು?
ನಾವು ಹೆಚ್ಚು ಬಂದ್ರೆ ಕೂರಿ
ಕೂರಿ ಅಲ್ವಾ, ಕ್ರೂರಿ.
ಕರಡಿಯ ತಲೆ ಕಡಿದು ಕೈಲಿ ಹಿಡ್ಕೊಂಡು ಬಂದಿದ್ದೀರಿ.
ಕೈಯಲ್ಲೇ ಕಡ್ಕ ಬಂದೆ.
ಅವ
ತಾವುಗಳು
ನನ್ನ ಪವಿತ್ರವಾಗಿರುವಂತಹ ಕಾಲಲ್ಲಿ ಕಡ್ದಿದ್ದೇನೆ.
ಅವ ಹೆಚ್ಚಿನ ದಿವಸ ಕಾಲಲ್ಲೇ ಕಡಿತ.
ಹಾ, ಯಾರಿಗೂ
ಅರೆ ರೇ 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 ಮಾವಯ್ಯ,
ಅಜ್ಜ ಹೊಳಿಮಯ್ಯ.
ಹೊಳಿಮಯ್ಯ.
ಹಾ, ಮಯ್ಯ.
ಇವರು ಮಾವಳಿ ಇಲ್ಲ,
ನಿಂಗೆ ಗೊತ್ತಾಗ್ಲಿಲ್ಲ, ಅವ ಅಳಿಯ ಶ್ರೇಷ್ಠ.
ಅಳಿಯ ಶ್ರೇಷ್ಠ, ಹಾ ಕನಿಷ್ಠ.
ಹೌದು.
ನೀ ದುಷ್ಟ.
ಏ ಆಶ್ಚರ್ಯ ಆಯ್ತು ಪುಣ್ಯಾತ್ಮ, ಕರಡಿಯನ್ನು ನಾವಿಬ್ಬರು ಸೇರಿ ಬಡ್ದದ್ದೇ ಬಡ್ದದ್ದು.
ಹಾ
ಅಯ್ಯಯ್ಯೋ ಅಂತ ಕರಡಿ.
ಅಯ್ಯಯ್ಯೋ ಅಲ್ಲ, ನಾವು ಓಡಿದ್ದೆ, ಹೋಗಿ ತಲೆ ಕೈ ಹಾಕಿದಾಗ ತಲೆ ಕೈಗೆ ಬಂತು.
ಹ
ಅದು ಬೇಸರ ಅಲ್ಲ ಮಾರಾಯ,
ಮತ್ತೆ
ಹಾ ಹಾ ಹಾ.
ಇವನಿಗೆ ಬಾಯಿ ಬಂದ ಬೈತಲ್ಲ ಮಾರ, ನಾಯಿ ಅಂತಲ್ಲ ಮಾರ ಇವನಿಗೆ ಎಂತ ಛೇ.
ಏನ್ ಹೇಳ್ತಾ ಅಲ್ಲ? ಏ ದೇವ್ರೆ, ನನ್ನ ನನ್ನ ಮಾವನಿಗೆ ಕರಡಿ ನಾಯಿ ಅಂತ ಹೇಳ್ತೇನೋ?
ಹಾ ಹೌದಾ?
ಹೌದೌದೌದು
ಛೇ ಛೇ ಛೇ.
ಅಲ್ಲ, ನನ್ನ ಚಿ ಚಿಕ್ಕಪ್ಪನಿಗೆ, ಆ ಚಿಂತಾಮಣಿ ಚಿಕ್ಕಪ್ಪನಿಗೆ ಆ ಕರಡಿ ನಾಯಿ ಅಂತ ಹೇಳ್ತಾ.
ಹೌದೌದು.
ವೈದ್ಯ ಶಿಖಾಮಣಿಗಳಿಗೆ ಕರಡಿ ನಾಯಿ ಅಂತ,
ಛೇ,
ಹೇಳ್ಬೇಡ ಮಾರ್ರೆ ಸಾರಿ.
ಏನೇ ಆಗ್ಲಿ ನನ್ನ ಮಾವನಿಗೆ ಆ ಕರಡಿ ನಾಯಿ ಅಂತ ಹೇಳ್ಬಾರ್ದಿತ್ತು.
ವೈದ್ಯ ಶಿಖಾಮಣಿಗಳಿಗೆ ನಾಯಿ ಅಂತ, ನಿಜವಾದ ನಿಮ್ಮಂತವರಿಗೆ ನಾಯಿ ಅಂತ ಆಗ್ಬಾರ್ದು.
ಅಲ್ಲ, ನನ್ನ ಮಾವನಿಗೆ ನಾಯಿ, ನನ್ನ ಮಾವ ನಾಯಿ ಅಲ್ಲ, ಮಾವು ಹುಚ್ಚು ನಾಯಿ.
ಸಾಕು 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 ಅಡಿ ಅಡಿ ಸಾಕು ಸಾಕು. ಆ ಕರಡಿ ನನಗೆ ಒಂದೇ ಸರಿ ನಾಯಿ ಹೇಳಿದ ಬಿಟ್ರೆ ಐದಾರು ಸರಿ ನಾಯಿ ಅಂತ ಹೇಳಿಲ್ಲ, ಆಯ್ತಾ?
ನೀವು ರಗಳೆ ಮಾಡ್ಕೊಳ್ತೀರಿ ನೀವು.
ಏನು
ಅವನಿಗೆ ಪದೇ ಪದೇ ನಾಯಿ ನಾಯಿ ಅಂತ ಹೇಳಿ ಅವನಿಗೆ ಅದೇ ಸ್ವಭಾವ ಬಂದು ನಾಳೆ ಮನೆಯಿಂದ ಯಾರು ಹೊರಗೆ ಹೋಗ್ಲಿಕ್ಕಿಲ್ಲ,
ಹ್ಮ್ ಒಂದು
ಅಂತ ಮಾಡ್ದ ಅದಕ್ಕೆ
ಹಿಂದೆ ಬರ್ತಾ.
ಅಲ್ಲ, ಸಣ್ಣಿದ್ದಾಗ ಹಾಗೆ ಮಾಡ್ತಿದ್ದವ.
ಹ್ಮ್ ಹಾ
ಪ್ರಥಮ ಪ್ರಯೋಗವಾಗಿ ಅವನು ಕುತ್ತಿಗೆಗೆ ಬಾಯಿ ಹಾಕುದಿಲ್ಲ ನಾನು.
ಹಲೋ
ಅಲ್ಲ, ಅಲ್ಲಿ ಬಾಯ ಕಟ್ಲ ಮರ, ಕೈಗೂ ಎಲ್ಲ ಬಾಯ ಹಾಕ್ತಾರೆ.
ನನ್ನ ಇಷ್ಟ ಅದು, ಎಲ್ಲಿ ಬೇಕಾ
ಹಾ
ಏ ಏನನ್ನ
ಇವೆಲ್ಲದ
ಇವೆಲ್ಲ ಸುಳ್ಳಲ್ಲ, ಇವೆಲ್ಲ ಅದು
ಏ
ಮುಕ್ಕುವೆ ಜಗವನ್ನು ತಿಕ್ಕುವೆ ಯಮನನ. ಮುಕ್ಕುವೆ ನಾ ತಿಕ್ಕುವೆ ಮುಕ್ಕುವೆ ತಿಕ್ಕುವೆ ಮುಕ್ಕುವೆ.
ನಾಯಿ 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 ನಾಯಿ.
ಮುಕ್ಕುವ ಜಗವನ್ನು ದಿಕ್ಕುವೆಯ ಮನವ ದಿಕ್ಕಿತು ಭೈರವನ ಹಾಯ್ ಸೊಕ್ಕದ ಕರಡಿಗಳಲ್ಲಿವೆ ತೋರಿದೆ ಲೆಕ್ಕಿದೆ ತ್ರೈಭುವನ.
ಆಯ್, ಆಯ್, ಆಯ್.
ನರಿ ನಾಯಿಗಳ ಕೂಗಾಟ, ಹಾವು ಬೆಕ್ಕುಗಳ ಓಡಾಟ, ಏನಂತ ಏನಂತೆ
ನಿನ್ನ ಈ ಚೀರಾಟ.
ಕರಡಿಯ ಹಾರಾಟ.
ಆ, ಹೇ, ಹೇ ಅಲ್ಲ.
ಏಹೇ ಅಲ್ಲ, ಕರಡಿಗೆ ಬೆಂಕಿ ಕಂಡರೆ ಭಯ ಎನ್ನುವುದು
ಭಯ ಎನ್ನುವುದು ಆ, ಚಿಕಿತ್ಸೆ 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 ಚಿಕಿತ್ಸೆ.
ಚಿಕಿತ್ಸಕ ಬುದ್ಧಿಯಿಂದ ಸತ್ಯ ಅರ್ಥ ಮಾಡಿಕೊಂಡು ಬಂದೆ.
ಹಾ ಹಾ ಅರ್ಥ ಮಾಡ್ಕೊಳ್ಬಹುದು. ಮೇಲ್ಗಡೆ ಬಿಳಿ ಪರ್ದೆ ಉಂಟು, ಬೆಂಕಿ ಕೆಳಗೆ ಸರ್.
ಏ ಹಾಗಲ್ವ, ಎಲ್ಲಿರುವುದು ಕರಡಿ ಎಂದೆ, ತೋರು ತೋರು ಎಂದೆ, ಸುಡುವೇನು ಅದರ ಮಂಡೆ.
ಎಲ್ಲಿ ಇರುದು?
ಕರ್ಮ ಸುಡುದು ಮೊದಲು ಆ ಬೆಂಕಿ ಉಳಿಸ್ಕೋ, ಅದ್ರ ಮೇಲೆ ಹತ್ತಿರದಿಲ್ಲ ಇಲ್ಲಿ ಯಾರು.
ಕೆಳಗೆ.
ಸೆಕೆ ಉರಿ ಹೋಗ.
ಸಿಂಹಸ್ವರನೇ, ಆಶ್ಚರ್ಯವಾಯ್ತಯ್ಯ ನನಗೆ.
ಓಯ್ ಏನಯ್ಯ,
ಈ ಕಾಲಕ್ಕೆ ಬೆಂಕಿಯನ್ನು ಧರಿಸಿ ಇಲ್ಲಿವರೆಗೆ ಯಾರ ಇವ?
ಇವ ಬೇರೆ ಯಾರು ಅಲ್ಲ, ಹೆಸರಾಂತ ಬೆಂಕಿ ನಾಯಕ
ಏ
ಇವನೇ.
ಅಲ್ಲ, ಇವ ಬೆಂಕಿ ಗೌಡ.
ಏ, ಕರಡಿಯ ವೇಷವನ್ನು ಮಾಡ್ಕೊಂಡು ಬಂದವರು ಯಾರಿರ್ಬಹುದಾ?
ಅದೇ ಸಮಸ್ಯೆ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಬನ್ನಿ.
ಬಂದಾಯ್ತು ಅಂತ ಹೇಳ. ಕೆಲಸಾಯ ಯಾರು ಯಾರಪ್ಪ ಯಾರ?
ಕರಡಿ ವೇಷ ಮಾಡಿಕೊಂಡು ಬಂದವರು ಯಾರ ವೇಷಧಾರಿಗಳೇ?
ಥೋ, ಅದು ನಮಗೆ ಗೊತ್ತುಂಟು ಯಾರು ಅಂತ ಬೇಕೀಗ.
ಏ, ಇದೆಲ್ಲ ತಿಳ್ಕೊಳ್ಬೇಕು ಅಂತಾದ್ರೆ ಇಲ್ಲಲ್ಲ, ಆದಷ್ಟು ಬೇಗ ನಾವು ಅರಮನೆಯನ್ನ ಸೇರ್ಬೇಕು.
ಹಾ ಹಾ ಹೋಗುವ.
ಸ್ವಲ್ಪ ನಿಲ್ಬೇಕಂತೆ.
ಹೋಗೋಣವಂತೆ.
ಹೋಗೋಣವಂತೆ.
ಈಗ ಬರುವಾಗ ನಾವು ಐದು ಜನ ಬಂದಿದ್ದೇವೆ, ಹೌದಾ?
ಹಾ ಹಾ
ಈಗ ಆರು ಜನ ಆಯ್ತು. ಹಾ, ನಿನ್ನ ಗಾಡಿ ದೊಡ್ಡ ಉಂಟನಾ? ಈಗ ಒಬ್ಬರು ಹೆಚ್ಚಾದ್ರಲ್ಲ ಈಗ.
ನೀನ್ ನೀ ಮುಂದೆ ನಡ್ಕೊಂಡು ಹೋಗ, ಮುಂದೆ ಕೂತ್ಕೊಂಡ ನಡ್ಕೊಂಡು ಹೋಗು.
ಅಲ್ಲ, ನಾ ಮುಂದೆ ಕೂತ್ಕೋಗುದು ಬೇಡ. ಎಂತ ಹೋಳಿಯ
ಏ, ಅವ ಯಾರು ನಿನಗೆ?
ಅಳಿಯ.
ಹಾ
ಅವನನ್ನ ನಿನ್ನ ತೊಡೆಯೇರಿಸಿ.
ಇಷ್ಟು ದೊಡ್ಡ ಜೀವ
ಓ ಮಾವಯ್ಯ, ನಿನ್ನ ತೊಡೆಯನ್ನ ನಾನು ಅಲಂಕರಿಸಲೆ?
ಬ್ಯಾಡು ಅಣ್ಣ.
ಮಾವ ಕಂಸ ಅಳಿಯ ಪುಟ್ಟ.